ಛೇ, ಒಂದು ರೀಲ್ಸ್ ಆದರೂ ಮಾಡೋಣ ಅಂದರೆ ಈ ಊರಲ್ಲಿ ಒಂದು ನೆಟ್ವರ್ಕ್ ಬರೋದಿಲ್ಲ, ಒಂದು ಸರಿಯಾಗಿ ಸ್ಪೇಸ್ ಇಲ್ಲ. ಅದು ಏನು ಊರಂತಪ್ಪ, ಥು, ಅದು ಹೆಂಗಿರ್ತಾರೋ ಜನಗಳಿಲ್ಲಿ. ಅಯ್ಯೋ ದೇವ್ರೆ, ನಾನೇನೋ ಅಂದ್ಕೊಂಡು ಈ ಪ್ರವೀಣ ಮದುವೆ ಆಗ್ಬಿಟ್ಟೆ. ಆದರೆ ಇವಾಗ ನೋಡಿದ್ರೆ ನನಗಂತೂ ಅಯ್ಯೋ ಯಾಕಾದರೂ ಮದುವೆ ಆದ ಅನಿಸ್ತಿದೆಯಪ್ಪ. ಗಿರ್ಜಾ, ಗಿರ್ಜಾ ಅಕ್ಕ ಇದ್ದೀರಾ ಮನೆಯಲ್ಲಿ? ಅಯ್ಯೋ ದೇವ್ರೆ, ಯಾರು ಬಂದ್ರಪ್ಪ ಈಗ ಮತ್ತೆ? ಅಲ್ಲ, ಈ ಮನೆಯಲ್ಲಿ ಒಂದು ನಿಮಿಷ ನೆಮ್ಮದಿಯಿಂದ ಕುತ್ಕೊಳ್ಳೋಕ್ಕಾಗಲ್ಲ ನೋಡು, ಯಾರಾದ್ರೂ ಒಬ್ರು ಬರ್ತಾನೆ ಇರ್ತಾರೆ. ಥು, ಅದೇನು ಮನೇನೋ. ಗಿರ್ಜಾಕ್ಕ, ಗಿರ್ಜಾಕ್ಕ ಇದ್ದೀರಾ? ಓ ಆಂಟಿ, ನೀವಾ? ಬನ್ನಿ ಬನ್ನಿ ಬನ್ನಿ, ಬನ್ನಿ ಒಳಗೆ ಬನ್ನಿ. ಅಯ್ಯೋ ಪ್ರಿಯಾ, ಇದೇನಾಯ್ತು ನೀನು ನನಗೆ ಆಂಟಿ ಅಂತ ಕರೆಯೋದು? ಅಲ್ಲ, ಆಂಟಿ ಗಿಂಟಿ ಅಂತೆಲ್ಲ ಕರೆಯಕ್ಕೆ ಹೋಗ್ಬೇಡಮ್ಮ ನೀನು. ನಾನೇನು ಅಷ್ಟು ದೊಡ್ಡವಳಿಲ್ಲ, ನಿನ್ಗಿಂತ ಒಂದು 2-3 ವರ್ಷ ದೊಡ್ಡವಳು ಇರ್ಬೋದು ಅಷ್ಟೇ. ಬೇಕಾದ್ರೆ ನೀನು ಅಕ್ಕ ಅಂತ ಕರಿ, ಅದನ್ನ ಬಿಟ್ಬಿಟ್ಟು ಈ ಆಂಟಿ ಅಂತೆಲ್ಲ ಕರೆಯಕ್ಕೆ ಹೋಗ್ಬೇಡಮ್ಮ ನನಗೆ, ಅದಿಷ್ಟ ಆಗೋದಿಲ್ಲ ನೋಡು. ಅಯ್ಯೋ ಆಯ್ತು ಬಿಡಿ ಅಕ್ಕ, ಅದಕ್ಕೆ ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೋತಿದ್ರ? ಅಲ್ಲ, ನನಗೆ ನಮ್ಮ ಮನೆ ಪಕ್ಕ ಇರೋರಿಗೆಲ್ಲ ಆಂಟಿ ಆಂಟಿ ಅಂತ ಕರೆದು ಒಂಥರ ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ, ಅದಕ್ಕೆ ಹಾಗೆ ಕರೆದೆ ಅಷ್ಟೇ. ಸರಿ ಬಿಡಿ, ಅಕ್ಕ ಅಂತಾನೆ ಕರಿತೀನಿ. ಬನ್ನಿ ಅಕ್ಕ ಬನ್ನಿ. ಏನ್ ಬಂದಿತ್ತು? ಅದು ಏನಿಲ್ಲಮ್ಮ, ದೋಸೆ ಮಾಡಿದ್ನಲ್ಲ, ಅದಕ್ಕೆ ನಿಮ್ಮ ಅತ್ತೆಗೆ ಕೊಟ್ಟೋಗೋಣ ಅಂತ ಬಂದೆ. ಎಲ್ಲಿ ನಿಮ್ಮ ಅತ್ತೆ ಕಾಣಿಸ್ತಾ ಇಲ್ವಲ್ಲ? ನಿಮ್ಮ ಅತ್ತೆ, ನಿಮ್ಮ ಅಜ್ಜಿ ಯಾರೂ ಇಲ್ವಲ್ಲ? ಎಲ್ಲಿ ಹೋಗಿದ್ದಾರೆ ಎಲ್ರು? ಮನೇಲಿ ಇಲ್ವಾ ಯಾರು? ಅಯ್ಯೋ ಇಲ್ಲ ಬಿಡಿ ಅಕ್ಕ, ಎಲ್ಲ ಹೋಗ್ಬಿಟ್ಟಿದ್ದಾರೆ ಅವರು, ನಾನೊಬ್ಬಳೇ ಇರೋದು ಮನೆಯಲ್ಲಿ. ದೋಸೆ ಮಾಡಿದ್ದೀರಾ? ವಾ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಕ್ಕ ದೋಸೆ. ಅಲ್ಲಕ್ಕ, ನಿಮ್ಗೆಲ್ಲ ಅಡುಗೆ ಮಾಡಕ್ ಬರುತ್ತಾ? ಹ್ಞೂನಮ್ಮ, ಎಲ್ಲ ಅಡುಗೆ ಬರುತ್ತೆ ನನಗೆ. ಬಟ್ ಸ್ವಲ್ಪ ಸ್ವಲ್ಪ ಈ ಕಡೆ ಅಡುಗೆನೂ ಇವಾಗ ಇವಾಗ ಕಲಿತಾ ಇದ್ದೀನಿ, ಅಷ್ಟೊಂದು ಬರೋದಿಲ್ಲ, ಬಟ್ ನಮ್ಮ ಕಡೆ ಅಡುಗೆ ಎಲ್ಲ ಮಾಡ್ತೀನಿ ನಾನು. ಹೌದು ಅಕ್ಕ, ನಿಮ್ಮ ಹಸ್ಬೆಂಡು ಟೀಚರ್ ಅಲ್ವಾ? ಅಲ್ಲ, ನೀವು ಬೆಂಗಳೂರಿಂದ ಇಲ್ಲಿಗೆ ಏನಕ್ಕೆ ಬಂದಿದ್ದು? ಅಲ್ಲೇ ಎಲ್ಲಾದ್ರೂ ಕೆಲಸ ಮಾಡ್ಬೋದಿತ್ತಲ್ವಾ? ಅಲ್ಲ, ಈ ಹಳ್ಳಿಗೆ ಅದು ಯಪ್ಪ, ಈ ಕಡೆ ಜನ ಅದೇನ್ ಮಾತಾಡ್ತಾರೆ, ನನ್ಗಂತೂ ಆ ಭಾಷೆ ಕೇಳಿದ್ರೇನೆ ಅರ್ಥ ಆಗೋದಿಲ್ಲ. ನೀವು ಅದು ಹೆಂಗ್ ಮಾತಾಡ್ತೀರಾ, ಏನ್ ಕತೆ? ಅಯ್ಯೋ ದೇವ್ರೆ. ಅಲ್ಲಕ್ಕ, ಅಲ್ಲೇ ಇರೋದು ಬಿಟ್ಬಿಟ್ಟು ನೀವು ಯಾಕೆ ಈ ಕಡೆ ಬಂದಿದ್ದೀರಾ? ಅಯ್ಯೋ ಏನ್ ಮಾಡೋದಮ್ಮ, ನಮ್ಮನೆಯವ್ರಿಗೆ ಗೌರ್ಮೆಂಟ್ ಜಾಬ್ ಅಲ್ವಾ, so government job first appointment ಎಲ್ಲ ಆಗುತ್ತೋ ಅಲ್ಲೇ ಹೋಗ್ಬೇಕಲ್ಲ, ಹಾಗಾಗಿ ಈ ಕಡೆ ಬಂದ್ವಿ ನಾವು. ಮುಂಚೆ ನನಗೂ ಹಾಗೆ ಅನಿಸ್ತಾ ಇತ್ತು, ಬಟ್ ಈಗ ಪರವಾಗಿಲ್ಲ. ಅಯ್ಯೋ ಬಿಡಿ ಅಕ್ಕ, ಅದೇನ್ ಪರವಾಗಿಲ್ಲ ಅಂತೀರಾ ನೀವು? ಅಲ್ಲಕ್ಕ, ನಿಮ್ಗೆ ಈ ಕಡೆ ಜನ ಮಾತಾಡೋದು ಅರ್ಥ ಆಗುತ್ತಾ? ಅದೇನ್ ಮಾತಾಡ್ತಾರೆ ಅಕ್ಕ, ಅಯ್ಯೋ ದೇವ್ರೆ. ಅಲ್ಲ, ಮಾತಾಡಿದ್ರೇನೆ ಒಳ್ಳೆ ಜಗಳ ಮಾಡಿತರ ಅನ್ಸುತ್ತೆ. ನನ್ಗಂತೂ ಭಯಾನೇ ಆಗ್ಬಿಡುತ್ತೆ ಕೆಲವೊಂದ್ಸರ್ತಿ. ಅದ್ರಲ್ಲೂ ಅಯ್ಯೋ ನಮ್ಮ ಅತ್ತೆ, ಆಮೇಲೆ ನಮ್ಮ ಅಜ್ಜಿ ಇದಾರಲ್ಲ, ಅವ್ರೇನಾದ್ರೂ ಮಾತಾಡೋಕೆ ಸ್ಟಾರ್ಟ್ ಮಾಡ್ಬಿಟ್ರೆ ಇಬ್ರು, ನಾನು ಅವ್ರೇನ್ ಜಗಳ ಮಾಡ್ತಿದಾರ ಅಂತ ಅನ್ಸ್ಬಿಡುತ್ತೆ ನನಗೆ. ಅಷ್ಟೊಂದು ಜೋರಾಗಿ ಅವ್ರು ಏನೇನ್ ಮಾತಾಡ್ತಾರೋ ಅದು ಅರ್ಥನೇ ಆಗೋದಿಲ್ಲ. ಏನೋ ಸ್ವಲ್ಪ ಸ್ಲೋ ಆಗಿ ಹೇಳಿದ್ರೆ ನಂಗೆ ಅರ್ಥ ಆಗುತ್ತೆ, ಇಲ್ಲ ಅಂದ್ರೆ ಅರ್ಥನೇ ಆಗಲ್ಲ. ಅಲ್ಲಕ್ಕ, ನೀವು ಅದು ಹೆಂಗೆ ಅರ್ಥ ಮಾಡ್ಕೋತೀರಾ? ಅಲ್ಲ, ನಿಮ್ಗೆ ಅರ್ಥ ಆಗುತ್ತಾ? ಅಯ್ಯೋ ಪ್ರಿಯಾ, ನಂಗೂ ಮುಂಚೆ ಹಾಗೆ ಆಗ್ತಾ ಇತ್ತು, ಬಟ್ ಈಗೇನು ಅನ್ಸಲ್ಲ. ಸರಿ, ಮಾತಾಡ್ತೆ ಮಾತಾಡೋಣ. ದೋಸೆ ತಗೊಂಡೋಗಿ ಒಳಗಡೆ ಇಟ್ಟು ಬಂದ್ಬಿಡ್ತೀಯಾ? ಮತ್ತೆ ಆರೋಗ್ಬಿಡುತ್ತೆ ಅದು. ಮೇಲೆ ಏನಾದರೂ ಪ್ಲೇಟ್ ಮುಚ್ಚಿಡು. ಅಯ್ಯೋ ಹೌದಾ, ಸರಿ ಕೊಡಿ, ಮುಚ್ಚಿಟ್ಬಿಡ್ತೀನಿ.
ಸರಿ ಅಕ್ಕ, ಕೂತ್ಕೊಳ್ಳಿ, ಕೂತ್ಕೊಂಡು ಮಾತಾಡೋಣ. ಆಯ್ತಮ್ಮ, ಕೂತ್ಕೋ. ಹಾ, ಈಗ ಹೇಳಿ ಅಕ್ಕ. ಅಲ್ಲ ಅಕ್ಕ, ನಿಮ್ಗೆ ಈ ಕಡೆ ಜನ ಮಾತಾಡೋದು ಅರ್ಥ ಆಗುತ್ತಾ? ಅಯ್ಯೋ ಇಲ್ಲ ಪ್ರಿಯಾ, ಮುಂಚೆ ನನಗೂ ಹಾಗೆ ಅನಿಸ್ತಾ ಇತ್ತು, ಬಟ್ ಇವಾಗ ಇವಾಗ ಸ್ವಲ್ಪ ಅಭ್ಯಾಸ ಆಗ್ಬಿಟ್ಟಿದೆ. ನಾನು ಕೂಡ ಕಲಿತಾ ಇದ್ದೀನಿ, ಅವ್ರ ಭಾಷೆ ಕಲಿತಾ ಇದ್ದೀನಿ. ನಂಗೂ ಒಂಥರ ಏನೋ ಚೆನ್ನಾಗಿ ಅನ್ಸುತ್ತೆ ಅವ್ರು ಮಾತಾಡೋದು. ನನಗೂ ಮಾತಾಡಬೇಕು ಅನ್ಸುತ್ತೆ, ಆದರೆ ಅವರಷ್ಟು ಬರಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಕಲಿತಿದ್ದೀನಿ ನಾನು. ತುಂಬಾ ಚೆನ್ನಾಗಿದೆ. ಈ ಕಡೆ ಜನ ತುಂಬಾ ಒಳ್ಳೆಯವರು ಪ್ರಿಯಾ, ನಾವು ಹಾಗಂತೀವಲ್ವಾ, ಬಟ್ ತುಂಬಾ ಒಳ್ಳೆಯವರು. ನಿಂಗೆ ಗೊತ್ತಾ ಎಷ್ಟೊಂದು ಹೆಲ್ಪಿಂಗ್ ನೇಚರ್ ಇರುತ್ತೆ ಅಂತ ಈ ಕಡೆ ಜನಕ್ಕೆ. ಅದೇ ನಮ್ಮ ಬೆಂಗಳೂರಲ್ಲಾದ್ರೆ ಅಯ್ಯೋ ಪಕ್ಕದ ಮನೇಲಿದ್ರು ಅವ್ರ ಹೆಸರು ಗೊತ್ತಿರಲ್ಲ ನಮಗೆ. ಬಟ್ ಇಲ್ಲಿ ಹಾಗಲ್ಲ, ಊರಲ್ಲಿ ಇರೋರ ಹೆಸರೆಲ್ಲ ಗೊತ್ತಿರುತ್ತೆ. ಹಾ, ಅಷ್ಟು ಒಳ್ಳೆಯವರು ಜನ. ಅಯ್ಯೋ ಬಿಡಕ್ಕ, ಏನ್ ಒಳ್ಳೆಯವರು ಏನೋ, ನನಗಂತೂ ಏನು ಅರ್ಥ ಆಗ್ತಿಲ್ಲ. ಅಲ್ಲ, ನಾನೇನೋ ಅನ್ಕೊಂಡು ಮದ್ವೆ ಆದ್ರೆ ಇಲ್ಲಿ ಏನೇನೋ ಕತೆ ಆಗ್ತಾ ಇದೆ. ಹೌದು, ನಾನು ನಿಂಗೊಂದು ಮಾತು ಕೇಳ್ಬೇಕು ಅನ್ಕೊಂಡೆ. ಅಲ್ಲ, ನೀನು ಪ್ರವೀಣ ಏನಕ್ಕೆ ಮದ್ವೆ ಆಗಿದ್ದು? ನಿಂಗೆ ಬೆಂಗಳೂರಲ್ಲೇ ಬೇರೆ ಯಾರು ಸಿಗ್ಲಿಲ್ವಾ? ಅಲ್ಲ, ನೀನು ಲವ್ ಮಾಡಿ ಮದ್ವೆ ಆಗಿದ್ದ ನೀವಿಬ್ರು? ಅಯ್ಯೋ ಹೌದು ಬಿಡಕ್ಕ, ಅದೇನ್ ಕೇಳ್ತೀರ ಕತೆ. ಅಲ್ಲ, ನಾನೇನೋ ಅನ್ಕೊಂಡ್ ಮದ್ವೆ ಆದೆ, ಅದು ಬೇರೆ ಇನ್ನೇನೋ ಆಗ್ತಾ ಇದೆ. ಹೌದಾ? ಯಾಕೆ ಪ್ರಿಯಾ? ಅಲ್ಲ, ನೀವಿಬ್ರು ಇಷ್ಟಪಟ್ಟು ತಾನೇ ಮದ್ವೆ ಆಗಿದ್ದು, ಮತ್ತೆ ಈಗ ಏನಕ್ಕೆ ಬೇಜಾರಾಗ್ತಿದ್ಯಾ? ಅಲ್ಲಕ್ಕ, ನಾನ್ ಪ್ರವೀಣ್ನ ಮದ್ವೆ ಆದ್ರೆ ಬೆಂಗಳೂರಲ್ಲಿ ಆರಾಮಾಗಿ ಇರ್ಬೋದು ಅಂತ ಅನ್ಕೊಂಡೆ. ಆದ್ರೆ ಅವ್ನು ನೋಡಿದ್ರೆ ಊರಿಗೆ ಬಂದ್ಬಿಟ್ಟು ಕೂತ್ಕೊಂಡಿದ್ದಾನೆ. ಇಲ್ಲಿ ಊರಲ್ಲಿ ಅಯ್ಯೋ ನನ್ಗಂತೂ ಇರೋಕ್ಕೆ ಆಗ್ತಾ ಇಲ್ಲಪ್ಪ. ಅಲ್ಲ ಪ್ರಿಯಾ, ಹೌದು, ನಾನು ಇದನ್ ಕೇಳೋದು ಮರ್ತೋಗ್ಬಿಟ್ಟೆ. ಅಲ್ಲ, ನೀನ್ ಕೂಡ ಜಾಬ್ ಮಾಡೋದಲ್ವಾ? ನಾನು ಯಾವತ್ತೂ ನೀನ್ ವರ್ಕ್ ಮಾಡೋದೇ ನೋಡಿಲ್ವಲ್ಲ, ಪ್ರವೀಣ್ ಮಾತ್ರ ಮಾಡ್ತಾ ಇರ್ತಾನೆ ವರ್ಕ್ ಮೇಲ್ಗಡೆ ಕುತ್ಕೊಂಡು. ಅಯ್ಯೋ ಅಕ್ಕ, ನೀವೊಳ್ಳೆ. ಅಲ್ಲ ಅಕ್ಕ, ನಾನೇನು ಜಾಬ್ ಮಾಡ್ಲಿ? ಅಲ್ಲ, ನಾನ್ ಜಾಬ್ ಮಾಡೋ ಹಾಗಿದ್ರೆ ನಾನೇಕೆ ಪ್ರವೀಣ ಮದ್ವೆ ಆಗ್ತಿದ್ದೆ ಹೇಳಿ? ನಾನು ಜಾಬ್ ಎಲ್ಲ ಮಾಡೋದಿಲ್ಲ ನಾನು.
ಅಲ್ಲ, ಮನೆಗೆ ಯಾರ ಮಾತಾಡೋದು ಕೇಳಕತ್ತೈತಿ, ಈಕಿ ಬೇರೆ ಇಲ್ಲ, ಊರಿಗೆ ಹೋಗ್ಯಾಳ. ಯಾರ ಜೊತೆ ಮಾತಾಡಕತ್ತಾಳಿ ಪಿಂಗರ್ ಬಿಲ್ಲಿ? ಬೆಂಗಳೂರಕ್ಕಿ ಬಂದಳನ ಈಕಿ? ಬಾಬಾ, ಬೆಂಗಳೂರಕ್ಕಿ ಜೊತೆ ಬೆಂಗಳೂರಕ್ಕಿ ಭಾರಿ ಮಾತಾಡ್ದಂಗೆ ಕಾಣ್ತಾವು. ಕೇಳಮ್ ತಡಿ, ಇಲ್ಲೇ ನಿಂತ್ಕೊಂಡು ಏನು ಮಾತಾಡ್ತಾರ ಸುಬ್ಬ್ಯಾರ್.
ವಾಟ್, ಕೆಲಸ ಮಾಡಲ್ವಾ? ಅಲ್ಲ ಪ್ರಿಯಾ, ನೀನ್ ಕೆಲಸ ಮಾಡ್ತೀಯ ಅಂತ ಹೇಳಿದ್ರು ನಿಮ್ಮತ್ತೆ. ಅದೇನೋ 3 ಲಕ್ಷ 4 ಲಕ್ಷ ಸಂಬಳ ಇದೆ ನನ್ನ ಸೊಸೆಗೆ ಅಂತ ಹೇಳ್ತಾ ಇದ್ರು ಮೊನ್ನೆ. ನೀನ್ ನೋಡಿದ್ರೆ ಕೆಲಸ ಮಾಡಲ್ಲ ಅಂತ ಹೇಳ್ತಿದ್ಯಾ?
ಯವ್ವಾ, ಅಲ್ಲ ಬೆಂಗಳೂರು ಬಿಲ್ಲಿ ಕೆಲಸನ ಮಾಡೋದಿಲ್ಲ ಆಯ್ಕೆ.
ಅಯ್ಯೋ ಅದು ಹಾಗೆ ಬಿಡಿ, ಸುಮ್ಮನೆ ಹೇಳಿದ್ದು. ಅಲ್ಲಕ್ಕ, ನಾನೆಲ್ಲ ಅಷ್ಟು ಸಂಬಳ ತಗೊಳ್ಳೋ ಹಾಗಿದ್ದಿದ್ರೆ ನಾನ್ಯಾಕೆ ಪ್ರವೀಣ ಮದ್ವೆಯಾಗಿ ಈ ಹಳ್ಳಿಗೆ ಬರ್ತಿದ್ದೆ ಹೇಳಿ? ನಾನು ಆರಾಮಾಗಿ ಅಲ್ಲೇ ಇರ್ತಿದ್ದೆ. ಹಾ, ನನ್ಗೇನು ತಲೆ ಕೆಟ್ಟಿದ್ಯಾ ಇಲ್ಲಿ ಬಂದ್ಬಿಟ್ಟಿರೋದಕ್ಕೆ?
ಏ ಯವ್ವ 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 ಯವ್ವ, ನನ್ನ ಸೊಸಿ ಸೊಸಿಯ. ಅಲ್ಲ, ಏನು ಭದ್ರ ಬಡಿಗಾಳ ಈಕಿ ಹೆಂಗ್ಸ? ಹಾಂ, ಅಲ್ಲ, ಕೆಲಸನ ಮಾಡೋದಿಲ್ಲ, ಕೆಲಸ ಮಾಡ್ತೀನಿ ಅಂತ ಹೇಳ್ತಾಳೆ ಆಯ್ಕೆ, ಇಟ್ಟು ಸುಳ್ಳು ಯವ್ವ.
ಅಯ್ಯೋ ಹೌದಾ ಪ್ರಿಯಾ? ಮತ್ತೆ ಅಲ್ಲ, ನಿಮ್ಮ ಅತ್ತೆಗೆ ಸುಳ್ಳು ಹೇಳಿದ್ದೀರಾ?
ಹೌದು ಅಕ್ಕ, ಮತ್ತೆ ನೀವು ನಮ್ಮ ಅತ್ತೆ ಮುಂದೆ ಹೇಳಕ್ ಹೋಗ್ಬೇಡಿ. ಪ್ರವೀಣ ಹೇಳಿದ್ದಿದ್ದನ್ನ, ನೀನು ಸ್ವಲ್ಪ ದಿನ ಹಾಗೆ ಮೇಂಟೈನ್ ಮಾಡು, ಆಮೇಲೆ ನಾನು ಏನಾದರೂ ಹೇಳ್ಕೊಳ್ತೀನಿ ನಮ್ಮನಿಗೆ ಅಂತ ಹೇಳಿದ್ರು. ಅದಕ್ಕೆ ನಾನು ಸುಮ್ಮನಾಗಿದ್ದೀನಿ ಅಷ್ಟೇ. ಇಲ್ಲ ಅಂದ್ರೆ ನಾನು ಫಸ್ಟ್ ಡೇನೆ ಹೇಳ್ಬಿಡ್ತಿದ್ದೆ. ನಾನೇನು ಸುಮ್ಮನೆ ಇದ್ದೀನಿ ಪ್ರವೀಣ್ಗೋಸ್ಕರ ಅಷ್ಟೇ. ಅಯ್ಯೋ ದೇವ್ರೆ, ಅಯ್ಯೋ ಅಲ್ಲ ಪ್ರಿಯಾ, ಇಷ್ಟು ಸುಳ್ಳು ಹೇಳಿದ್ಯಲ್ಲ, ನಿಮ್ಮ ಅತ್ತೆಗೆ ಏನಾದರೂ ಗೊತ್ತಾದ್ರೆ ಅಷ್ಟೇ ನಿನ್ ಕತೆ. ಅಲ್ಲ, ನಿಮ್ಮ ಅತ್ತೆ ಹಿಂಗೆ ಅಂತ ಗೊತ್ತಿಲ್ವಾ ನಿನಗೆ? ಪ್ರವೀಣ್ ಹೇಳಿಲ್ವಾ? ಅಯ್ಯೋ ಬಿಡಿ ಅಕ್ಕ, ಅಲ್ಲ ಅವ್ರು ಹೆಂಗಿದ್ರೆ ನನಗೇನು, ನಾನು ಹೇಗಿದ್ದೀನಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟು. ಅಲ್ಲ ಅವ್ರಿಗೆ ನಾನು ಏನಕ್ಕೆ ಭಯ ಪಟ್ಕೋಬೇಕು? ನಾನು ಭಯ ಎಲ್ಲ ಪಟ್ಕೊಳ್ಳೋದಿಲ್ಲ.
ಹೌದಾ ಮಗಳ? ಬರಬ್ಬ ಇದೆ ಬಿಡ ನೀನು. ಅಲ್ಲ, ಆಗ್ಬೇಕಾಗಿದ್ದ ಇದು ನನ್ನ ಸೊಸಿಗೆ. ಗಿರಿಜಿ ಗಿರಿಜಿ ಭಾಳ ಬಿಡ ನಿನ್ನ ಸೊಸಿ. ನಡೀತೈತೆ ತಗೋ ನಿನ್ನ ನಾಟಕಿನ ಮುಂದೆ. ಅಯ್ಯಪ್ಪ ದೇವ್ರ, ಎಷ್ಟು ಬಿಸಿಲೈತಿ ಹೊರಗ, ಏನಕತಿ? ಅಯ್ಯ ಬೆಂಗಳೂರ, ನೀನು ಇಲ್ಲ ಬಂದು ಕೂತಿಯಲ್ಲ?
ಓಹೋ ಅವ್ವ, ಅಮ್ಮ ನೀವಾ? ಬನ್ನಿ ಬನ್ನಿ. ಏನಮ್ಮ, ಮನೇಲಿ ಇರ್ಲಿಲ್ವಲ್ಲ, ನಾನು ಆಗಲೇ ಬಂದೆ, ನೀವು ಯಾರು ಇರಲಿಲ್ಲ, ಅದಕ್ಕೆ ಹಾಗೆ ಪ್ರಿಯಾನ್ ಜೊತೆ ಮಾತಾಡ್ತಾ ಕೂತಿದ್ದೆ. ಬಂದ್ಲು ನೋಡಿ ಮುದ್ಕಿ, ಇವಾಗ ತಲೆ ತಿಂತಾಳೆ. ಅಯ್ಯೋ ಸುಮ್ಮನೆ ಇರು ಪ್ರಿಯಾ, ಅವ್ರ ಕಿವಿ ತುಂಬ ಶಾರ್ಪ್ ಇದೆ, ಕೇಳಿಸ್ಕೊಂಡ್ಬಿಟ್ರೆ ಅಷ್ಟೇ ಆಮೇಲೆ.
ಏನಾಗತ್ತಾಳಲ್ಲ? ಹಾಂ, ಸಿಡ್ರು ಬರಕಿ.
ಅಯ್ಯೋ ಏನಿಲ್ಲಮ್ಮ, ಅದೇ ನೀವು ಬಿಸಿಲಲ್ಲಿ ಬಂದ್ರಲ್ಲ, ಅದಕ್ಕೆ ನಿಮಗೆ ನೀರು ತಂದ್ಕೊಡ್ಲಾ ಅಂತ ಕೇಳ್ತಾ ಇದ್ಲು. ಎಲ್ಗೋಗಿದ್ರಮ್ಮ? ಬೆಳಿಗ್ಗೆ ಬೆಳಿಗ್ಗೆ ಕಾಣಿಸ್ತಾ ಇರ್ಲಿಲ್ವಲ್ಲ?
ಅಯ್ಯ ಎಲ್ಲಿ ಹೋಲ್ ತಂಗಿ, ನನಗೇನೈತಿ ಹೋಗಾಕ? ಹಿಂಗ ಸುಮ್ಮ ಅಡ್ಡಾಡ್ಕೋತ ಹೋಗಿದ್ದೆ.
ಅಯ್ಯೋ ಹೌದಾ ಅಮ್ಮ, ಅದೇ ನಾನು ದೋಸೆ ಮಾಡಿದ್ನಲ್ಲ, ಅದಕ್ಕೆ ನೀವೇನಾದರೂ ತಿಂತೀರಾ ಅಂತ ಹೇಳ್ಬಿಟ್ಟು ತಗೊಂಡು ಬಂದೆ. ಬಟ್ ಪಾಪ ನೀವು ಇರ್ಲಿಲ್ವಲ್ಲ, ಅದಕ್ಕೆ ಪ್ರಿಯಾ ಕೇಳಿದೆ, ಒಳಗಡೆ ಇಡು, ಅಮ್ಮ ಬಂದ್ಮೇಲೆ ತಿಂತಾರೆ, ಅಮ್ಮ ಆದರೆ ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ತಾ ಇದ್ದೆ ಅಲ್ವಾ ಪ್ರಿಯಾ? ಹಾಂ ಹಾಂ ಹಾಂ, ಹೌದು ಹೌದು.
ಅಯ್ಯ ನೀ ಬಿಡವ, ನೀ ಭಾಳ ಚಲೋ ಐತಿ ಮನುಷ್ಯಾಳ. ಎಲ್ಲಾರು ನಿನ್ನಂಗ ಇರ್ತಾರನ? ಆಜು ಬಾಜು ಮನೆಯವ್ರಂದ್ರೆ ಹಂಗ ನೋಡುವ, ನಿನ್ನಂಗ ಇರ್ಬೇಕು ನೋಡು. ಇನ್ನೂ ಕೆಲವ್ರು ಇರ್ತಾರೆ, ಮನ್ಯಾಗ ಇರ್ತಾವು ಶಟಿಲಿ. ಜಲ್ದಿ ಲಗೂನ್ ಎದ್ದು ಒಂದು ಗ್ಲಾಸ್ ನೀರು ಕೊಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ, ಹಿರಿಯರ ಮುಂದೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಮತ್ತು ಅತ್ತಿ ಮುಂದೆ ಒಂದು ಮಾತಾಡ್ತಾವ, ಗಂಡನ ಮುಂದೆ ಒಂದು ಮಾತಾಡ್ತಾವು, ಹಂಗ ಇರ್ತಾವು ದರ್ವೇಶಿಗಳು.
ನೋಡಿರಾ ಅಕ್ಕ? ನೋಡಿ ನೋಡಿ, ನನಗೆ ಬೈತಾ ಇರೋದು ಇದೆಲ್ಲ ಅಲ್ವಾ? ಅದೇನೋ ಕೆಟ್ಟ ಕೆಟ್ಟಾಗಿ ಬೈತಾರಲ್ವಾ ಅವ್ರು ನನಗೆ? ಅಯ್ಯೋ ಹಾಗೇನಿಲ್ಲ ಬಿಡು ಪ್ರಿಯಾ, ಅವರು ನಿನ್ಗೆ ಹೇಳಿದ್ದು, ಯಾರಿಗೋ ಹೇಳಿರ್ತಾರೆ ಬಿಡು. ಅಲ್ಲ ನೀನೇನಕ್ಕೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ನೋಡ್ಕೊಂಡಿದ್ರು ಅನ್ನೋ ಹಾಗೆ ಮಾತಾಡ್ತೀಯ? ಅಲ್ಲ ಅವ್ರು ದೊಡ್ಡೋರಲ್ವಾ, ಎಷ್ಟೇ ಆದರೂ ಸ್ವಲ್ಪ ಅವ್ರ ಜೊತೆ ಚೆನ್ನಾಗಿ ಮಾತಾಡು. ಸುಮ್ಮನೆ ಯಾಕೆ ಜಗಳ ಮಾಡ್ಕೊಳ್ತೀಯ ಹೇಳು? ಅಯ್ಯೋ ಹೋಗಿ ಅಕ್ಕ, ಅಲ್ಲ ಇವ್ರ ಜೊತೆ ನಾನು ಏನಕ್ಕೆ ಚೆನ್ನಾಗಿರ್ಬೇಕು? ಇವ್ರೇನು ಓ ಭಾರಿ. ನಾನು ಇವ್ರಿಗೆಲ್ಲ ಹೆದರ್ಕೊಳ್ಳೋದಿಲ್ಲ ಬಿಡಿ. ಸರಿ ಅಮ್ಮ ಆಯ್ತು, ನೀನೇನಾದ್ರೂ ಮಾಡು, ನಾನು ಹೋಗ್ತೀನಿ ಮನೆಗೆ, ಕೆಲಸ ಇದೆ ನನಗೆ.
ಅಲ್ಲ ತಂಗಿ, ಪಾಪ ಆಕಿ ಬಾಜು ಮನೆಗೆ ಬಂದಾಳ, ಒಂದಿಟ್ಟು ಒಂದು ಕಪ್ ಚಾಗಿ ಮಾಡಿಕೊಟ್ಟಿ ಏನು ಹಂಗ ಕುತ್ತಿ ಫೋನ್ನ ಕೈ ಆಡ್ಸ್ಕೊಂಡು? ಅಲ್ಲ ಅದೊಂದು ದೊಡ್ಡ ಫೋನ್ ಆಗೈತೆ ನೋಡುವ ನಿನಗರ, ಏನು ಹೆಚ್ಚಿನ ಫೋನ್ ಆಗೈತಿ. ಬಲ್ ತಡಿಯಮ್ಮ ಪ್ರವೀಣೆ, ಕೇಳ್ತೀನಿ ಅವನಿಗೆ. ಅಲ್ಲ ಫೋನ್ ಇದಕ್ಕೆ ಇಸ್ಕೊಟ್ಟ ನಿನಗೆ ಒಟ್ಟು. ಅಲ್ಲ ಪಾಪ ದೋಸೆ ತೊಗೊಂಡು ಬಂದಾಳತ್ತ, ಒಂದು ಕಪ್ ಚಾ ಮಾಡ್ಬಿಡ್ತಾನ ಆಕಿಗೆ.
ನನಗೆ ಚಾಗಿ ಎಲ್ಲ ಮಾಡಕ್ ಬರೋದಿಲ್ಲಮ್ಮ, ನೀವೇ ಮಾಡ್ಕೊಳ್ಳಿ ಬೇಕಂದ್ರೆ.
ಏಯವ್ವ, ಅಲ್ಲ ಒಂದು ಕಪ್ ಚಹಾ ಮಾಡ್ಕೊ ಬರೋದಿಲ್ಲ ನಿನಗೆ? ಮತ್ತೆ ಏನು ಕಲ್ತಿ? ಇಟೊದ್ದು ಸಾಲಿ ಕಲ್ತಿನ ಅಂತ ಹೇಳ್ತಿಲ್ಲ ಯವ್ವ, ಬಾಯ್ತಿಕ್ ಬಾಯ್ಕಿಸ್ತು. ಏ ಹೆಣ್ಣ ಇದು ಅಲ್ಲ, ಹೆಣ್ಣಂತಾರೆ ಯಾರು ಮಾಡ್ಯಾರ ನಿನಗೆ? ನೋಡ ತಂಗಿ ನೋಡು, ಚಹಾ ಮಾಡಕ್ ಬರೋದಿಲ್ಲತ್ತ. ಅಲ್ಲ ನೀನು ಬೆಂಗಳೂರಕ್ಕಿನ ಇದಿ, ಹಾಂ, ನಿನಗೇನು ಅಡುಗೆ ಮಾಡಕ್ ಬರೋದಿಲ್ಲೇನವ? ಎಂಥದೈತಿ ನೋಡು. ಓ ಯವ್ವ, ಸಿರಿಗೇರಿ ಹ್ಯಾಂಗ್ಸ್ ಎಲ್ಲಿಂದ ಬಂದು ಗಂಟೆ ಬಿತ್ತೇನು. ಹ್ಞೂ, ಈಕಿನ ಅದು ಏನು ನೋಡಿ ಒಪ್ಕೊಂಡಾಳೇನಿಕಿ ಸುಬ್ಬಿ ಅಲ್ಲ ಸುಬ್ಬಿ, ಈಕೆ ನನ್ನ ಸೊಸಿಗೆ ಇಲ್ಲ ಬುದ್ಧಿ ಮೊದಲೇ ಮಾತು.
ಅಯ್ಯೋ ಹೋಗ್ಲಿ ಬಿಡಮ್ಮ, ಅದಕ್ಕೆ ಯಾಕೆ ಜಗಳ ಮಾಡ್ತೀರಾ? ಸರಿ, ನನಗೆ ಚಾ ಟೀಗೆಲ್ಲ ಏನು ಬೇಡಮ್ಮ, ನಾನು ಇವಾಗಲೇ ಕುಡ್ದಿದ್ದೀನಿ. ಬರ್ತೀನಮ್ಮ, ಕೆಲಸ ಇದೆ ನನಗೂ.
ಸರಿ ತೋರ್ವಾ, ಆತ್ ಹೋಗ್ಬಾ. ಹ್ಞೂ, ಇನ್ನು ನನ್ನ ಸೊಸಿಯರ ಇದ್ರೆ ಆಕಿಗಾರ ಹೇಳ್ತಿದ್ನ, ಮತ್ತು ನನಗೆ ಅದು ಮಾಡೋಕೆ ಬರೋದಿಲ್ವಾ ಗ್ಯಾಸ್ ಮೇಲೆ ಪೀಸ್ ಮೇಲೆ. ಹಾಂ, ಹೋಗ್ಬಾ ಅಂದ್ರೆ.
ಸರಿ ಅಮ್ಮ, ತಟ್ಟೆನ ಸಂಜೆ ಬಂದು ಇಸ್ಕೊಳ್ತೀನಿ.
ಅಯ್ಯ ತಂಗಿ, ನೀ ಯಾಕೆ ಬರ್ತಿ ಬಿಡ. ಹ್ಞೂ, ತಂದು ಕೊಡ್ತೀನಿ ತಗೋ ನಾನು ಆಮೇಲೆ. ಹಾಂ.
ಸರಿ ಅಮ್ಮ, ಆಯ್ತು, ಬರ್ತೀನಿ ಪ್ರಿಯಾ. ಸರಿ ಅಕ್ಕ, ಹೋಗಿ ಬನ್ನಿ.